ನಮಸ್ಕಾರ ನಮಸ್ಕಾರ.
ಏನು ವಿಶೇಷ ಇಲ್ಲಿ ಬಾಳೆ ಹೊಲದಲ್ಲಿ ಇವತ್ತು ಏನ್ ಇಷ್ಟ ಹಸಿರಾಗಿ ಕಾಣ್ತಿದೆ? ಬಿಸಿಲಲ್ಲೂ ಸಹ ಕೆಲಸ ಮಾಡ್ತಿದ್ರ, ನೋಡಿದ್ರೆ ಎಲ್ಲ ಬಾಳೆ ಗಿಡನ ಯಾವ್ದ್ರ ಬುಡಕ್ಕೆ ಹಾಕ್ತಾ ಇದ್ರ.
ಸರ್, ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಎಷ್ಟು ಗ್ರೀನರಿ ಕಾಣಿಸ್ತಾ ಇದೆ ಈ ಬೇಸಿಗೆಯಲ್ಲೂ. ನಾವು ಆಕ್ಚುಲಿ ನಿಮ್ಗೆ thanks ಹೇಳಕ್ ಇಷ್ಟಪಡ್ತೀವಿ. ತುಂಬಾ ತುಂಬಾ ನಾನು ಕೃತಜ್ಞತೆ ಹೇಳಕ್ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಈ ನಮ್ಮ ತೋಟ ಹೇಗಾಗ್ಬಿಟ್ಟಿತ್ತು ಅಂದ್ರೆ ಜಾಸ್ತಿ ಫರ್ಟಿಲೈಸರ್ನ ಯೂಸ್ ಮಾಡ್ತಾ ಇದ್ವಿ. ಫರ್ಟಿಲೈಸರ್ನ ಯೂಸ್ ಮಾಡ್ತಾ ಇದ್ದಂಗೆಲ್ಲ ಏನಾಗ್ತಾ ಇತ್ತು, ಇದು ವೇಗ ವೇಗ ಬೆಳೆಯೋದು, ಈ ತರ ಎಲ್ಲ ಬ್ಲಾಕ್ ಬ್ಲಾಕ್ ಆಗಿ ಎಲ್ಲ ಒಣಗೋಗ್ತಾ ಇರೋದು, ಆ ತರ ಆಗ್ತಾ ಇತ್ತು. ಈಗ ಗೋನಂದಾಜಲ ಉಪಯೋಗ ಮಾಡ್ತಾ ಇದ್ದಂಗೆಲ್ಲ ಏನಾಗ್ತಾ ಇದೆ, ಬೇಗ ಡ್ರೈ ಆಗ್ತಾ ಇಲ್ಲ ಭೂಮಿ, ಆರಾಮಾಗಿ ಹಸಿ ಇದ್ದೇ ಇರುತ್ತೆ, ಎರೆಹುಳುಗಳನ್ನು ಉತ್ಪತ್ತಿ ಆಗ್ತಾ ಇದೆ. ಏಕಂದ್ರೆ ನಾನು ಇದೇನು ಈ ಬಾಳೆ ಕಂದಗಳನ್ನ ಕಟ್ ಮಾಡಿ ಕಟ್ ಮಾಡಿ ಈ ತರ ಬಿಸಾಕಿದ್ದೀನಿ. ಇದೇ ರೀತಿ ತಗೊಂಡೋಗಿ ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಈ ತರ ನಮ್ಮ ಒಂದು ಇದರಲ್ಲಿ ಹಾಕ್ತಾ ಇದ್ದೀನಿ. ಈ ತರ ಹಾಕಿದಾಗೆಲ್ಲ ಏನಾಗ್ತಾ ಇದೆ, ಇದ್ರ ಕೆಳಗಡೆ ನನಗೆ ಎರೆಹುಳ ಉತ್ಪಾದನೆ ಆಗ್ತಾ ಇದೆ. ಎರೆಹುಳ ಉತ್ಪಾದನೆ ಅಂದ್ರೆ ನನಗೆ ಡೈರೆಕ್ಟ್ ಆಗಿ ಈ ತೋಟಕ್ಕೆ ಏನು ಗೊಬ್ಬರಗಳು ಬೇಕೋ ಇಲ್ಲೇನೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಹೇಗ್ ಸಾಧ್ಯ ಆಯ್ತು ಅಂದ್ರೆ ನಿಮ್ಮಲ್ಲಿ ಇರ್ತಕ್ಕಂಥ ಗೋನಂದಾಜಲ ನಾನು ಉಪಯೋಗ ಮಾಡ್ತಾ ಇದ್ದಂಗೆಲ್ಲನೆ ನನಗೆ ಆಟೋಮೆಟಿಕ್ಲಿ ಇದು ಒಳ್ಳೇದನ್ನಿಸ್ತಾ ಇದೆ.
ನೋಡ್ತಾ ಇದೆ, ಗೋನಂದಾಜಲ ಬಳಸಿದ್ಮೇಲೆ ಇಷ್ಟೊಂದು ಈ ರೀತಿ ಒಂದು ಮಣ್ಣು ಹಗರಾಗಿದೆ. ನೀವು ನೋಡ್ತಾ ಇರ್ಬೋದು, ಬರೀ ಗೋನಂದಾಜಲ ಒಂದೇ ಕೊಟ್ಬಿಟ್ಟು ಇಲ್ಲಿ ರೈತರು ಇದು ಮಾಡ್ತಿದ್ರೆ. ಆಮೇಲೆ ಬೇರೆ ಸಹ ನೋಡ್ಬೋದು, ಸಾಕಷ್ಟು ವೈಟ್ ರೂಟ್ಸ್ ಎಲ್ಲ ಗ್ರೋತ್ ಇದೆ. ಆಮೇಲೆ ಇಲ್ಲಿ ಕಲ್ಟಿವೇಶನ್ ಅನ್ನ ಮಾಡಿಲ್ಲ, ಬಾಳೆ ಹಾಕ್ದಾಗಿಂದ ಇದು ಎರಡನೇ ಸರ್ತಿ ಇವ್ರು ಹಾಕ್ತಾ ಇರೋದು. ಮಣ್ಣು ಸಹ ತುಂಬಾ ಮೃದುವಾಗಿದೆ. ನೀವೇನಪ್ಪಾ ಅಂದ್ರೆ ಸಾವಯವ ಕೃಷಿಯಲ್ಲಿ ಬಂದಾಗ ಸಾಕಷ್ಟು ಕಂಪ್ನಿಗಳು ಸಾಕಷ್ಟು ನಮ್ನಿ ಬೇರೆ ಬೇರೆ ರೀತಿಯಾದಂತ ಔಷಧಿಗಳನ್ನ ಕೊಡ್ತಾ ಇದಾರೆ. ಬಟ್ ಏನಪ್ಪಾ ಅಂದ್ರೆ ವಿಶೇಷವಾಗಿ ಗೋನಂದಾಜಲ ಬಳಸೋದ್ರಿಂದ, ಇದು ಸತ್ತಿರ್ತಕ್ಕಂತ ಜವಾರಿ ಆಕಳದಿಂದ ಮಾಡಿರ್ತಕ್ಕಂಥದ್ರಿಂದ ನಿಮ್ಗೆ ರಿಸಲ್ಟ್ ತುಂಬಾ ಚೆನ್ನಾಗಿದೆ. ಗೌಡ್ರೆ, ನಿಮ್ಗೆ ಲಾಸ್ಟ್ ಟೈಮ್ ಇಳುವರಿ ಎಷ್ಟು ಬಂತು?
ಸರ್, ಇವಾಗ ಒಂದು ಗಿಡಕ್ಕೆ ನಾನು ಇವಾಗ ಕೋಟಿಗಟ್ಟಲೆ ಹೇಳಕ್ ಹೋಗಲ್ಲ, ಲಕ್ಷಗಟ್ಟಲೆ ಹೇಳಕ್ ಹೋಗಲ್ಲ, ಒಂದು ಗಿಡದಲ್ಲಿ ನಮ್ಗೆ 25ರಿಂದ 30 ಕೆಜಿ ವರೆಗೂ ನನಗೆ ಅವರೇಜ್ ಆಗಿ ಗೊನೆ ಸಿಕ್ಕಿದೆ.
ಗೌಡ್ರೆ, ಆಮೇಲೆ ಇಲ್ಲಿ
ಯಾಕಂದ್ರೆ ನಾನು ಹೆಚ್ಚು ಗೊಬ್ಬರ ಹಾಕಿಲ್ಲ ಸರ್, ನಾನು ಹೆಚ್ಚು ಗೊಬ್ಬರ ಹಾಕಿಲ್ಲ, ಬರೀ ಗೋನಂದಾಜಲ ಯೂಸ್ ಮಾಡಿದ್ದೀನಿ ಅಷ್ಟೇ. ಅತಿ ಹೆಚ್ಚು ಇಳುವರಿ ಬಂದಿದೆ.
ಈಗಾಗ್ಲೇ ನಿಮ್ಮಲ್ಲಿ ವಿಸಿಟರ್ಸ್ ಬಹಳ ಜನ ಇದಾರೆ, ಯಾಕಂದ್ರೆ ನೀವು ಜೇನು ಕೃಷಿ ಸಹ ಮಾಡಿದಿರಿ.
ಹೌದು ಸರ್, ಹೌದು, ಸುಮಾರು ಜನ ಬಂದಿದ್ದಾರೆ ಸರ್.
ಬಂದವ್ರಿಗೆಲ್ಲ ಬಾಳೆಹಣ್ಣು ಜೇನುತುಪ್ಪ ಕೊಡ್ತದ್ ಇಲ್ಲಿ ವಿಶೇಷವಾಗಿ ಕಂಡಿದ್ದೀವಿ.
ಸರ್, ಸುಮಾರು ಜನ ಬಂದಿದ್ದಾರೆ.
ಟೇಸ್ಟ್ ಹೆಂಗ್ ಚೇಂಜ್ ಇದೆ ಅಂತ
ಇನ್ನೊಂದೇನಂದ್ರೆ ಸುಮಾರು ಜನ ಬಂದಿದ್ದಾರೆ, ನನ್ನ ಕಡೆಯಿಂದನೇ ಕಾಂಟ್ಯಾಕ್ಟ್ ನಂಬರ್ ತಗೊಂಡೋಗಿ ಸುಮಾರು ಒಂದು 10 ಜನ ನನ್ನ ಹತ್ರ ಏನು ಉಪಯೋಗ ಮಾಡಿದ್ದಿ, ಇಳುವರಿ ಚೆನ್ನಾಗಿ ಬಂದಿದೆ ಅಂತೇಳಿ ಒಂದು 10 ಜನ ನನ್ನ ಹತ್ರ ನಂಬರ್ ತಗೊಂಡೋಗಿದ್ದಾರೆ ಸರ್. ನಿಮ್ದು ಕಾಂಟ್ಯಾಕ್ಟ್ ಮಾಡಿರ್ಬೋದು ನಿಮ್ಮನ್ನ.
ನಿಮಗೆ ಬೇಗ ಹಿಂದೆ ಈಗ ಸಾವಯವ ಕೃಷಿ ಮಾಡೋದಕ್ಕೂ ಆಮೇಲೆ ರಾಸಾಯನಿಕ ಕೃಷಿ ಮಾಡೋದ್ ಬಿಟ್ಟಿದ್ದು ಈಗ ಹೊಸದಾಗಿ ಬಂದಿರೋ ಹೆಜ್ಜೆಗೂ ಎಷ್ಟು ಡಿಫ್ರೆನ್ಸ್ ಇದೆ ನಿಮ್ಗೆ? ದುಡ್ಡು ಉಳಿತಾಯ?
ಸರ್, ಇದರಲ್ಲಿ ನನಗೆ ಸಾಕಷ್ಟು ದುಡ್ಡು ಉಳಿತಾಯ ಆಗಿದೆ. ನೀವು ನೋಡ್ಬೋದು, ನಾನು ಇಲ್ಲಿ ಮಾಡಿರೋದು ಬರೀ ಒಂದು ಕೃಷಿ ಅಲ್ಲ, ಸಮಗ್ರ ಕೃಷಿ ಮಾಡಿದ್ದೀನಿ. ಕೆಳಗಡೆ ಅಡಿಕೆ ಇದೆ, ನಾನು ಈರುಳ್ಳಿ ಬೆಳೆದಿದ್ದೆ. ಈರುಳ್ಳಿ ನಂದು ಮಾರ್ಕೆಟ್ ಅಲ್ಲಿ ಎಲ್ಲ ಇವಾಗ ರೇಟ್ ಬಿದ್ದೋಗಿದೆ. ರೇಟ್ ಬಿದ್ದೋದ್ರು ನನ್ನ ಈರುಳ್ಳಿ ಕೆಡದೇ ಇರೋ ಕಾರಣಕ್ಕೆ ನನಗೆ 25 ರೂಪಾಯಿ ಪರ್ ಕೆಜಿ ತಗೊಂಡಿದ್ದಾರೆ ಮಾರ್ಕೆಟ್ ಅವರು.